ಅಕ್ಷರ ದಾಸೋಹ ಬಿಸಿಯೂಟ ಕಾರ್ಯಕರ್ತೆಯರ ಫೆಡರೇಷನ್ ಜಿಲ್ಲಾ ಸಮಿತಿ Chikmagalur ವತಿಯಿಂದ ಫೆಬ್ರವರಿ 11ರಂದು ನಗರದ ಬ್ರಹ್ಮಸಮುದ್ರ ಶ್ರೀ ರಂಗಣ್ಣನವರ ಛತ್ರದಲ್ಲಿ ಜಿಲ್ಲಾ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಬಿಸಿಯೂಟ ಕಾರ್ಯಕರ್ತೆಯರ ಫೆಡರೇಷನ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಜಯಕುಮಾರ್ ಅವರು ತಿಳಿಸಿದ್ದಾರೆ.
ಮುಂದೆ ಬರ್ತಕ್ಕಂಥ 11ನೇ ತಾರೀಕು Chikmagalur ಜಿಲ್ಲೆಯ ಬಿಸಿಯೂಟ ಕಾರ್ಯಕರ್ತೆಯರ ಜಿಲ್ಲಾ ಸಮಾವೇಶವನ್ನು ಬ್ರಹ್ಮಸಮುದ್ರ ರಂಗಣ್ಣನ ಛತ್ರದಲ್ಲಿ ನೆರವೇರಿಸಲಿಕ್ಕೆ ನೀವು ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಆ ಸಮಾವೇಶಕ್ಕೆ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ 5 ಜನ ಚುನಾಯಿತ ಪ್ರತಿನಿಧಿಗಳಾದಂಥ MLA ಈಗಾಗಲೇ ಅವರುಗಳನ್ನು ಅಭಿಪ್ರಾಯ ಪಡೆದು ನಾವು ನಿಗದಿಗೊಳಿಸಿದ್ದೀವಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಉದ್ಘಾಟಿಸಲಿದ್ದಾರೆ ಎಂದು ಹೇಳಿದರು.
ಅವರೆಲ್ಲ ಬರ್ತಕ್ಕಂಥ ನಿರೀಕ್ಷೆಯಲ್ಲಿದ್ದೀವಿ. ನಮ್ಮ ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ, ಸುಮಾರು 23 ವರ್ಷದಿಂದ ಶಾಲಾ ಮಕ್ಕಳಿಗೆ ತಮ್ಮ ಕೆಲಸ, ತಮ್ಮ ಜೀವನವನ್ನು ಬಿಟ್ಟು ಅವರಿಗೆ ಇಲ್ಲಿ ತನಕ ಸೇವೆ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇಡೀ ರಾಜ್ಯದಲ್ಲೇ ಇವತ್ತು ಸುಮಾರು 1,20,000 ಜನ ಅಡುಗೆ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಇರೋದರಿಂದ ಇವತ್ತು ರಾಜ್ಯದಲ್ಲಿ ಹಲವಾರು ವಿದ್ಯಾವಂತ ಪ್ರತಿಭೆಗಳು ಹೊರಹೊಮ್ಮಲಿಕ್ಕೆ ಇವರು ಸಹ ಭಾಳ ಪ್ರಮುಖ ಕಾರಣರಾಗಿದ್ದಾರೆ. ಇಂತಹ ಕಾರಣಕರ್ತರಿಗೆ ಇವತ್ತು ಸರ್ಕಾರ ವಂಚನೆ ಮಾಡ್ತಾ ಇದೆ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಬೇಕಾಗಿದ್ದಂಥ ಸುಮಾರು 60% ಸಂಬಳವನ್ನು ಸುಮಾರು 10 ವರ್ಷದಿಂದ ಬಿಡುಗಡೆ ಮಾಡಿಲ್ಲ. ಅದ್ರ ಜೊತೆಯಲ್ಲಿ ಇವತ್ತು ರಾಜ್ಯ ಸರ್ಕಾರಗಳು ಕೇವಲ 3,000 ರೂಪಾಯಿನ ಕೊಡ್ತಾ ಇದೆ. ಕೇಂದ್ರ ಸರ್ಕಾರದ 600 ರೂಪಾಯಿ ಸೇರಿಸಿ 3,600, 3,700 ರೂಪಾಯಿ ಬರ್ತಾ ಇದೆ. ಇದು ಸಾಲೋದಿಲ್ಲ. ಕನಿಷ್ಠ ಬೆಳಗ್ಗೆ 9:30ಗೆ ಹೋದರೆ ಸಂಜೆ 4:30 ತನಕ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತೆಯರು ಒಂದು ದಿನವಿಡೀ ಅಲ್ಲೇ ಕಾಲಹರಣ ಆಗೋದ್ರಿಂದ ಇವರ ಸೇವೆಯನ್ನು ಕೆಲಸವಾಗಿ ಪರಿಗಣಿಸಿ ಇವರಿಗೆ ಸಂಬಳವನ್ನು ಕೊಡಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮತ್ತು ಸರ್ಕಾರದ 6ನೇ ಗ್ಯಾರಂಟಿ ಆದಂಥ ಬಿಸಿಯೂಟ ಕಾರ್ಯಕರ್ತೆಯರ 6,000 ಹೆಚ್ಚುವರಿ ಸಂಬಳವನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಲಿಕ್ಕೆ ಈಗಾಗಲೇ ಚುನಾಯಿತ ಪ್ರತಿನಿಧಿಗಳನ್ನ ಕರೆದಿದ್ದೇವೆ. ಅವರೆಲ್ಲ ಬರ್ತಾ ಇದ್ದಾರೆ ಅಂತಕ್ಕಂಥ ಆಶಾವಾದದಲ್ಲಿ ನಾವೆಲ್ಲ ಇದ್ದೀವಿ.
ನಾವು ಬೆಳಗಾಂ ಚಲೋ ಇಟ್ಟಾಗಲೂ ಅಲ್ಲಿ ಹೋದಾಗ ಪ್ರಿಯಾಂಕ ಖರ್ಗೆ ಅವ್ರು ಹೇಳಿದರು, ನಮಗೆ 6,000 ರೂಪಾಯಿ ಒಬ್ಬರಿಗೆ ಅಂತಂತ ಭರವಸೆಯಾಗಿ ಹಿಡಿದ್ರು. ಆದರೆ ಈಗ ಘೋಷಣೆ ಮಾಡದೆ ನಾವು ಅವತ್ತೇ ನಾವು ಹಿಂಪಡ್ಕೊಂಡು ಸ್ಟ್ರೈಕನ್ನು ವಾಪಸ್ ಬಂದ್ವಿ ಊರಿಗೆ. ಆದರೆ ಇವತ್ತಿನವರೆಗೂ ಯಾವುದು ಲಾಸ್ಟೇ 3,700 ಇದೆ. ಶಾಲೆಯಲ್ಲಿ ಹಾಲು ಮಾಡೋದಿರ್ಬೋದು, ಬೆಳಗ್ಗೆ 9:30ಗೆ ಹೋಗಬೇಕಾಗುತ್ತೆ ನಾವು. ಮತ್ತು ಮೊಟ್ಟೆ ಬೇಯಿಸಬೇಕು, ಸುಲಿಬೇಕು, ಅವೆಲ್ಲ ಅದಕ್ಕೂ ಕೆಲವು ಶಾಲೆಗೆ ಕೊಡ್ತಾಯಿಲ್ಲ. ಕಿರುಕುಳಗಳು ಭಾಳ ಕಷ್ಟದಿಂದ ಹೆಂಗೋ ಮನೆಗೆ ಹೆಂಗೆ ಅಡ್ಜಸ್ಟ್ ಆಗ್ತದೆ ಹಂಗೆ ಕೆಲಸ ಮಾಡ್ಕೊಂಡು ಹೋಗ್ತಿದ್ವಿ ನಾವು. ಆ ಸಂಬಳ ಏನಕ್ಕೂ ಆಗಲ್ಲ. 3,700 ರೂಪಾಯಿ ತಗೊಂಡು ಇಷ್ಟು ಬೆಲೆ ಏರಿಕೆ ಆಗಿರೋದ್ರಿಂದ 3,700 ತಗೊಂಡು ಏನು ಮಾಡೋಕ್ಕಾಗುತ್ತೆ ಹೇಳ್ರಿ ನಾವು ಅಲ್ವಾ? ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ಬೇಕು, ಮನೆ ಮಠ ಮಾಡ್ಕೋಬೇಕು, ಕನಸಿರುತ್ತೆ.
ಜೀವನ ನಡೆಸೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಮುಖ್ಯಮಂತ್ರಿಯವರಾಗಲಿ ಮತ್ತು ಜಿಲ್ಲಾ ಶಾಸಕರುಗಳಿಗೆ ಎಲ್ಲ ಒಟ್ಟುಗೂಡ್ತಾರೆ. 11ನೇ ತಾರೀಕು ಸಮಾವೇಶ ಇದೆ ಜಿಲ್ಲೆಯಲ್ಲಿ. ಅವರೆಲ್ಲರೂ ಸೇರಿ ನಮ್ಮನ್ನು ಒಂದು ಮನವಿ ಪತ್ರವನ್ನು ವಿಧಾನಸೌಧದಲ್ಲಿ ಮಂಡಿಸಿದರೆ ನಮಗೇನೋ ಒಂದು ಅನುಕೂಲ ಆಗ್ಬೋದು ಅಂತ, ಬಜೆಟಲ್ಲಿ ಮೊದಲನೇ ಬಜೆಟಲ್ಲಿ ಆಗ್ಬೋದು ಅಂತ ನಾವು ಭರವಸೆ ಇಟ್ಕೊಂಡು ಈ ಹೋರಾಟವನ್ನು ಮುಂದುವರಿಸ್ತೀವಿ. ಧನ್ಯವಾದಗಳು.
ಸುದ್ದಿಗೋಷ್ಠಿಯಲ್ಲಿ ಅಕ್ಷರ ದಾಸೋಹ ಬಿಸಿಯೂಟ ಕಾರ್ಯಕರ್ತೆಯರ ಫೆಡರೇಷನ್ ಜಿಲ್ಲಾ ಸಮಿತಿ ಕಾರ್ಯಕರ್ತೆಯರು ಇದ್ದರು.